ಕಾಂಗ್ರೆಸ್ ಪಾರ್ಟಿಗೆ, ಬಡವರ ಬಂಧು ಎಸ್ ಎನ್ ನಾರಾಯಣಸ್ವಾಮಿಗೆ ಧಿಕ್ಕಾರ, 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 ಧಿಕ್ಕಾರ. ಬಿಜೆಪಿ ಸರ್ಕಾರಕ್ಕೆ.
ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಯುವ ಕಾಂಗ್ರೆಸ್ನ ಮುಖಂಡರುಗಳು, ಎಲ್ಲ ಪುರಸಭಾ ಸದಸ್ಯರುಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, A P M C, T A P C M C, P L D bank, ಹೀಗೆ ಎಲ್ಲರೂ ಕೂಡ ಇವತ್ತು ಒಗ್ಗಟ್ಟಾಗಿ ಪಾಕಿಸ್ತಾನ ಏನು ಈ ಕೃತ್ಯ ಮಾಡಿದೆ, ಅಮಾಯಕ ಪ್ರವಾಸಿಗರನ್ನು ಗುರಿಯಾಗಿಟ್ಟುಕೊಂಡು ಇವತ್ತು ಇಪ್ಪತ್ತಾರು ಜನರನ್ನ ಬಲಿ ತಗೊಂಡಿದೆಯಲ್ಲ, ಇದನ್ನು ನಾವು ಸಾರಾಸಗಟಾಗಿ ಖಂಡಿಸ್ತೇವೆ. ಇವತ್ತು ಅಷ್ಟೊಂದು ಜನ ಪ್ರವಾಸಿಗರು ಸೇರ್ತಾರೆ ಅಂತ ಗೊತ್ತಿದ್ರು ಕೂಡ ಅವರಿಗೆ ಭದ್ರತೆಯನ್ನು ಕೊಡದೆ ಕನಿಷ್ಠ ಪಕ್ಷ ಒಂದು ಮಿಲಿಟರಿಯನ್ನು ಕೂಡ ಆಗದೆ ಇರ್ತಕ್ಕಂಥ ಈಗ ಈ ಒಂದು ದೇಶದ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವರ ನಡೆಯನ್ನು ನಾವು ಖಂಡಿಸ್ತೇವೆ. ಅದೇ ರೀತಿಯಾಗಿ ಪ್ರಧಾನಮಂತ್ರಿಗಳು ಮೇರಾ ದೇಶವಾಸಿಯೋ ಮೇರಾ ಬೆಹನೋ ಮೇರಾ ಬಾಯೋ ಅಂತ ಹೇಳ್ತಾರೆ. ಮೋದಿಜಿ ಅವರೇ, ಎಲ್ಲಿ ಹೋಯ್ತು ನಿಮ್ಮ ವಾಗ್ದಾನ ಇವತ್ತು? ಕನಿಷ್ಠ ಪಕ್ಷ ಕಾಶ್ಮೀರದಲ್ಲಿ ನೀವು ಪ್ರವಾಸಿ ರಕ್ಷಣೆ ಮಾಡಾಕಿಲ್ವಲ್ಲ ನಿಮ್ ಕೈಯಲ್ಲಿ. ಬಹುಶಃ ಇಷ್ಟು ಜನ ಅಮಾಯಕರು ಪ್ರಾಣ ಕಳ್ಕೊಳ್ಳಿಕ್ಕೆ ನಿಮ್ಮ ಒಂದು ಭದ್ರತಾ ವೈಫಲ್ಯ ಕಾರಣ ಅಂತ ನಾನಾದ್ರೂ ಹೇಳ್ತೇನೆ. ಯಾಕಂದ್ರೆ ನಿಮ್ಮ ಇಂಟೆಲಿಜೆನ್ಸ್ ಇಲ್ವಾ?
ಎಷ್ಟು ಜನ ಅಲ್ಲಿ ಪ್ರವಾಸಿಗರು ಸೇರ್ತಾರೆ ಅನ್ನೋ ಮಾಹಿತಿ ಇಲ್ವಾ? ಎಲ್ಲ ಮಾಹಿತಿ ಇದ್ರೂ ಕೂಡ ನಿಮ್ಮ ಉದಾಸೀನತೆ, ಬೇಜವಾಬ್ದಾರಿಯಿಂದ ಇವತ್ತು ಇಪ್ಪತ್ತಾರು ಜನ ನಾವು ಹೊಸದಾಗಿ ಮದುವೆ ಆಗಿರ್ತಕ್ಕಂಥವ್ರು, ಕುಟುಂಬಸ್ಥರು, ಏನೋ ತಪ್ಪು ಮಾಡಿರ್ತಕ್ಕಂಥ ಅಮಾಯಕರು ಇವತ್ತು ಪ್ರಾಣ ಕಳ್ಕೊಂಡಿದ್ದಾರೆ.
ಹಲೋ, ಹಾಂ, ಅಲ್ಲೇ ಅಲ್ಲೇ ಇಳಿಸ್ಬಿಡಿ ಅಲ್ಲೇ. ಹಾಕಿ ಇಳಿಸವ ಮೇಡಮ್.
ಒಂದು ಕಡೆ ಪಾಕಿಸ್ತಾನದ ಉಗ್ರರನ್ನ ದಮನ ಮಾಡಲಿಕ್ಕೆ ನೀವು ಸಂಪೂರ್ಣ ವಿಫಲವಾಗಿದ್ದೀರಿ. ಇವತ್ತು ಇವತ್ತು ಪಾಕಿಸ್ತಾನದ ಉಗ್ರರನ್ನ ನಮ್ಮ ದೇಶದೊಳಗಡೆ ಪರದೆ ಮಾಡಿದ್ರೆ ಇವತ್ತು ಈ ಅಮಾಯಕ ಕೃತ್ಯ ನಡೀತಾ ಇರಲಿಲ್ಲ. ಇದು ಕೇವಲ ಬೆಳಕು ಬಂದಿದೆ ಅಷ್ಟೇ. ಬೆಳಕಿಗೆ ಬರದೆ ಎಷ್ಟು ಅಮಾಯಕ ಜೀವ ಹೋಗ್ತಾ ಇದೆಯೋ ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಇವತ್ತು ಮೀಡಿಯಾಗಳು, ಎಲ್ಲ ಮೀಡಿಯಾಗಳು ಕೂಡ ಮೋದಿ ಪರವಾಗಿರೋದ್ರಿಂದ ಬಹುಶಃ ಯಾವ ಕೃತ್ಯಗಳು ಆಚೆ ಬರ್ತಾ ಇಲ್ಲ. ನಾವು ಒತ್ತಾಯ ಮಾಡ್ತೇವೆ, ಇವತ್ತು ಅಮಿತ್ ಶಾ ಅವರೇ, ನೀವಿವತ್ತು ಅಮಾಯಕರ ಪ್ರಾಣವನ್ನ ಕಾಪಾಡಲಿಕ್ಕೆ ವಿಫಲ ಆಗಿರೋದ್ರಿಂದ ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು. ಇದರೊಟ್ಟಿಗೆ ಪಾಕಿಸ್ತಾನದಲ್ಲಿ ಯಾರೇ ತಪ್ಪು ಮಾಡಿದ್ರು ಕೂಡ, ಯಾರೇ ಉಗ್ರರು ತಪ್ಪು ಮಾಡಿದ್ರು ಕೂಡ ಅವರನ್ನು ನೀವು ಇಪ್ಪತ್ನಾಲ್ಕು ಗಂಟೆ ಆದ್ರೂ ಕೂಡ ಇನ್ನೂ ಹುಡುಕಲಿಲ್ಲ, ಇನ್ನೂ ಕ್ರಮ ತಗೊಂಡಿಲ್ಲ ನೀವು, ಅವ್ರಿಗೆ ಶಿಕ್ಷೆ ಆಗಿಲ್ಲ. ಅವ್ರಿಗೆ ಶಿಕ್ಷೆ ಆಗಿಲ್ಲ ಅಂದ್ರೆ ನೊಂದ ಜೀವಗಳು ಪ್ರಾಣ ಕಳ್ಕೊಂಡಂತಹ ಇಪ್ಪತ್ತಾರು ಮಂದಿಗೆ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ. ಕೋಟಿ ಪರಿಹಾರ ಕೊಡಬೇಕು, ಎರಡು ಕೋಟಿ ಪರಿಹಾರವನ್ನು ಕೊಡಬೇಕು. ಯಾಕಂದ್ರೆ ಅವರ ಜೀವ ಅಮೂಲ್ಯ. ಇವತ್ತು ಏನೂ ತಪ್ಪು ಮಾಡದ ಅಮಾಯಕರು ಇವತ್ತು ಪ್ರವಾಸೋದ್ಯಮವನ್ನು ಬೆಳೆಸಬೇಕು, ಈ ಭಾರತ ದೇಶಕ್ಕೆ ಆದಾಯ ಮಾಡ್ಕೊಡ್ಬೇಕು ಅಂತ ಹೋದಂತ ಅಮಾಯಕರು ಇವತ್ತು ನಿಮ್ಮ ವೈಫಲ್ಯದಿಂದ ಇವತ್ತು ಪ್ರಾಣ ತಗೊಂಡಿದ್ದಾರೆ, ಪ್ರಾಣ ಕಳೆದು ಹೋಗಿದೆ. ನೀವು ಯಾವ್ಯಾವ ಕುಟುಂಬಗಳಲ್ಲಿ ಇವತ್ತು ಪ್ರಾಣ ಹಾನಿ ಆಗಿದೆ ಅಂತ ಕುಟುಂಬಸ್ಥರಿಗೆ ಕೇಂದ್ರ ಸರ್ಕಾರದಿಂದ ಉದ್ಯೋಗವನ್ನು ಕೊಡಲೇಬೇಕು ಅಂತೇಳಿ ಬಂಗಾರಪೇಟೆ ತಾಲೂಕು ಕಾಂಗ್ರೆಸ್ ಉಗ್ರಗಾಮಿಗಳನ್ನ ನಾವು ತಪ್ಪು ಮಾಡಿದ್ರೆ ಖಂಡಿಸುವ ಮಾತೇ ಇಲ್ಲ. ಇವತ್ತು ನೋಡಿ, ಎಲ್ಲ ಮುಸಲ್ಮಾನ ಉಗ್ರಗಾಮಿಗಳಲ್ಲ, ಅಲ್ಲಿ ಆ ತಾಯಿ ಮಗುವನ್ನು ಹೊಡೆದಾಕ್ದಾಗ ಅವರನ್ನ ಹೊತ್ಕೊಂಡು ಕಾಪಾಡಿದ್ದು ಅದೇ ಭಾರತ ದೇಶದ ಮುಸ್ಲಿಂ ಯುವಕ. ಎಲ್ಲ ಮುಸ್ಲಿಮ್ಸ್ ಟೆರರಿಸ್ಟ್ ಅಲ್ಲ, ಆದ್ರೆ ಆ ಯಾರು ಟೆರರಿಸ್ಟ್ ಕೆಲಸ ಮಾಡ್ತಾರೆ ಅವರನ್ನು ನಾವು ಸದೆ ಬಡಿಬೇಕು. ಉಗ್ರವಾದ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಆ ಚಟುವಟಿಕೆ ಅವಕಾಶ ಕೊಡದಂತೆ ಏನು ಈ ಭಾರತ ದೇಶ, ಈ ಭಾರತ ದೇಶ ಹೇಗಪ್ಪ ಅಂದ್ರೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಅಂತಕ್ಕಂಥ ಭಾರತ ದೇಶ.
ಜಾತ್ಯತೀತ ರಾಷ್ಟ್ರ ನಮ್ದು, ಸೆಕ್ಯುಲರ್ ದೇಶ ನಮ್ದು. ಈ ದೇಶದಲ್ಲಿ ಬರ್ತಕ್ಕಂಥ ಹಿಂದೂ, ಕ್ರಿಶ್ಚಿಯನ್, ಮುಸಲ್ಮಾನ್, ಸಿಖ್, ಜೈನ್, ಪಾರ್ಸ್, ಬುದ್ಧ ಎಲ್ಲರೂ ಕೂಡ ನೆಮ್ಮದಿಯಿಂದ ಬದುಕಬೇಕು ಅಂತ ಹೇಳಿ ನಾವೆಲ್ಲ ಕೂಡ ಬಂಗಾರಪೇಟೆ ತಾಲೂಕಿನ ಕಾಂಗ್ರೆಸ್ ಪಕ್ಷ ನಿಮ್ಮ ಪರವಾಗಿದೆ ಅನ್ನೋ ಮಾತನ್ನು ಹೇಳ್ತಾ ಇವತ್ತು.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.